ರೊಟ್ಟಿ ಮಾಡುವಾಗ ಟಪ್ ಟಪ್ ಅಂತ ಮಾಡ್ಬೇಕು.
ಟಾಪ್ ಟಾಪ್ ಮಾಡ್ತಾಳಂತ ಐಕಿ.
ಏ ಸೌಂಡ್ ಹಂಗ ಬರುತ್ತಿಲ್ರ, ಹಂಗ ಬರುತ್ತಿಲ್ಲ, ಹಂಗ ಬರುತ್ತಿಲ್ಲ ಟಪ್ ಟಪ್ ಅಂತ.
ಅಪ್ಪಾಜಿ ನಾ ಅದನ್ ಕೇಳಕತ್ತಿಲ್ಲಪ್ಪಿ.
ಹಾ ಮತ್ತ
ರೊಟ್ಟಿ ಮಾಡುವಕಾರ ಫಸ್ಟ್ಗೆ ಏನ್ ಮಾಡ್ಬೇಕು ಅಂದ್ರ ನೀ ರೊಟ್ಟಿ ಮಾಡೋಕ್ರ ಕುಂತ ಕೂಡ್ಲೆ ಪಾಟ್ ಪಾಟ್ ಚಲೋನ
ಇಲ್ಲ ಇಲ್ಲ, ರೊಟ್ಟಿ ಮಾಡುವಾಗ ಹಿಟ್ಟು ಕಸ್ಕೊಂಡು ಪಟ್ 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 ಅಂತ ಮಾಡ್ತೀವಿ ನಾವು.
ಸಾಧ್ಯನ? ಏ ನೀ ಸುಮ್ಮಿರು ಅಣ್ಣ, ಇವನ್ ನೀರ್ ಕಾಸ್ತಾನಂತ, ಏನ್ ಅಕ್ಕಿ ಕಾಸ್ತೆ ನನಗ್ ಕಾಸ್ತೆ ಬಾ ಇಲ್ವಾ?
ಹಾ ಹಾ ಹಾ,
ಕರೆಕ್ಟ್ ಹೇಳ್ರಿ, ರೊಟ್ಟಿ ಮಾಡೋಕಾರ ಫಸ್ಟ್ಗೆ ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಹಿಟ್ಟು ಕಲ್ಸ್ಕೆ.
ಹಾ, ಹೆಂಗ್ ಕಲಸ್ತಾರನ? ನಿನ್ನವನ ರೊಟ್ಟಿ ಮಾಡ್ಬೇಕಾರ ಮೊದಲ ಒಲಿಗೆ ಬೆಂಕಿ ಹಚ್ಬೇಕು.
ಅದು ಅದು ಅಲ್ಲ,
ಏಕೆ ಒಲಿಗೆ ಬೆಂಕಿ ಹಚ್ಚಲಿಕ್ಕೆ ಬರೀ ಮನಿಗೆ ಹಚ್ಕೊಂತ ಬಂದಾಳ ಈಕಿ.
ಏ ಈಗ ಒಲಿ ಹೋಗ್ಯಾವ, ಈಗ ಗ್ಯಾಸ್ ಹಚ್ತೀವಿ ನಾವು.
ಮತ್ತೆ ಗ್ಯಾಸ್ ಏನ ತಣ್ಣೀರ್ಲೆ ಹಚ್ತೇನ?
ಇಲ್ಲ ಇಲ್ಲ, ಲೈಟ್ರ್ ಹಚ್ಲ, ಲೈಟ್ರ್ ಹಚ್ತೀವಿ ನಾವು, ಹಿಂಗ ಹಿಂಗ ಹಚ್ತೀವಿ.
ಅದಕ್ಕೂ ಬೆಂಕಿ ಹಚ್ಚಬೇಕಾ? ಆ ರೊಟ್ಟಿನ ಹೆಂಗ ಮಾಡ್ತಾರ?
ಹಾ,
ಹೆಂಗ ಕುಣ್ಕೊಂತ ಇದು ಮತ್ತ ಟಪ್ ಅಂತಾಳ ಈಕೆ.
ಟಪ್ ಟಪ್ ಅಂತ ಮಾಡ್ತೀವಿ, ಮತ್ತ ಹಂಗ ಮಾಡ್ತೀವಿ ನಾವು. ಹಾ,
ರೊಟ್ಟಿ ಮಾಡ್ಬೇಕಾರೆ ಎದ್ರಲ್ಲೇ ಮಾಡ್ತಾರ?
ಎದ್ರಲ್ಲೇ ಮಾಡ್ತೀವಿ, ಹಿಟ್ಟಿಲೆ ಮಾಡ್ತಾರ, ಜೋಳದ ಹಿಟ್ಟಲೆ.
ಎದ್ರ ಹಿಟ್ಟು ಮತ್ತ ಅದನ್ನ ಹೇಳ್ಬೇಕು.
ರೊಟ್ಟಿ ಮಾಡುವಾಗ.
ಹಾ, ಹಿಂಗ ಕುಣ್ಕೊಂತ ಮಾಡಿದ್ರ ರೊಟ್ಟಿ ಹಾಕೋಣ. ಈಕ ಹಿಂಗ ಮಾಡಿಲ್ರಿ ನೀಕಿ, ಈಗ ಬರೀ ಹಿಂಗ ಮಾಡಿ ಹೇಳಿಕಿ ರೊಟ್ಟಿ.
ಹಾ, ಇಲ್ಲ ಇಲ್ಲ.
ಮಕ ನೋಡೋಣ ತೂತ ಡಬರಿ ಆಗೈತಿ.
ಆ ಹಲೋ
ಹಾಯ್ ಅಮ್ಮ, ಆರಾಮದ್ಯಾ? ಏನ್ ಇಲ್ಲಿ ಸೀರೆ ಉಟ್ಟಾಳ ನೋಡ್ರಿ. ಯಾಕ ನೀನ ಬೇ ನೀನ್ ಕೂತಾಳ ನೋಡ ಅಮ್ಮ, ಚಸ್ಮಾ ಹಾಕೊಂಡ ಅಲ್ಲಿ. ಹಾ, ಆಕೆ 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 ಎಟ್ಟು ನಗತಾಳ ಅಪ್ಪಿ.
ಹಲೋ, ಹಿಂದನ ಮಾಜದಾನ.
ಆಜಿಲ್ಲ ಸೈಟ್ ಖಾಲಿ ಐತಿ. ಆರಾಮದ್ಯಾ ಅಮ್ಮ? ಬೇ ಮಾತಾಡ್ಸತ್ತೀನಿ ಬೇ, ಮೊಮ್ಮಗ ಬಂದಾನ, ಹಿಂಗ ಯಾಕೆ ಮಾಡತ್? ಅಯ್ಯೋ, ಅಕ್ಕನ ಮಾತಾಡ್ಸಿದ್ರ ತಂಗಿ ಸಿಗ್ನಲ್ ಕೊಡ್ತಾಳ ನೋಡಲ್ಲಿ.
ಎಷ್ಟು
ನಮ್ಮ ಹುಡುಗರಿಗೆ ಹಿಂಗ ಆಫರ್ ಸಿಕ್ಕ್ರಿ ಕೇಳಿರಿ, ಯಾಡೂ ಇರ್ಲಿ ಅನ್ನೋ ಮಂದಿ ಅದೀವಿ ನಾವು. ಆರಾಮದ್ಯಾ ಅಮ್ಮ? ಊಟ ಮಾಡಿ ಇಲ್ಲ?
ನಾವ್ ಯಾವಾಗ್ಲೂ ಆರಾಮ್ ಇರ್ತೇವಿ.
ನೀ ಸುಮ್ಮರು ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ,
ಹಾ, ಯಾಕ? ಹಾ,
ಬೆಳ್ಳ ಬೆಳತನ ಮಾತಾಡೋಣ. ಅಲ್ಲಿ ನೋಡಲ್ಲ ಆಕೆ ಯಾಕ ಯಪ್ಪ ಮೊದಲು ತೊಗೊಂಡು ಹೋಗಿದಾನ ಅಂತಾಳ ಆಕೆ. ಎಟ್ಟು ಬ್ಯಾಸ್ರಿಗಳ ಯಾವ ನಿನಗೆ ಮುದುಕಿ.
ನಮ್ಮ ಅಜ್ಜ ಸೀಟಿಗೆ ಇರ್ತಾನ, ಸುಮ್ಮನೆ ಹಂಗೆಲ್ಲ ಅನ್ಬೇಡ.
ಅಜ್ಜಗ ಬ್ಯಾಸರಾಗೆ ಮುಂದ್ ತಂದ್ ಕುಂದ್ರಿ ಜನ ಕಡೆಗೆ ಬಂದಾರ ಯಾರ ತೊಂದ್ ಹೋಕೋರನ ಇದನ್ನ ತಗಂತ. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮನೆಗೆ ಹೋದಾಗ ರೊಟ್ಟಿ ಹಿಂಗ ಮಾಡಬೇಡ, ಚಂದಾಗನ್ ಮಾಡ ಯವ್ವ.
ಹಾ, ಎಲ್ಲ ಮಾಡಕ್ ಬರ್ತೈತಿ, ಸುಮ್ಮನೆ ನೀ.
ಎಲ್ಲ ಮಾಡಿ ಮಾಡಿ ಮೂರ್ ಮಾಡಿ ತೋನಿ.
ಹಾ,
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ಲಕ್ಷ್ಮಿ ಅವರಿಗೆ. ಬನ್ನಿ, ಒಂದು ಸುಂದರವಾದ ಗೀತೆ ಆ ಲಕ್ಷ್ಮಿ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ವಿಜಯಪುರ್ ಅವರಿಂದ ಈಗ ಮತ್ತೊಂದು ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ. ಹಾ ಹಾ ಕೂಗೋಡಿ ಹುಡುಗರಿಗೆ ಮತ್ತೆ ಒಂದೊಂದು ಮಾತು ಹೇಳ್ತಿರ್ತೀನಿ ನಾನು. ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರ ಒಟ್ಟ ನಂಬಕ್ ಹೋಗ್ಬೇಡ್ರಿ.
ಸಾಧ್ಯನೇ ಇಲ್ಲ, ನಾವ್ ಲಿಫ್ಟಿಗೆ ಹಚ್ಕೊಳ್ಳೋ ಮಾತೇ ಇಲ್ಲ.
ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬೇಡ್ರತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನ್ ಯಾವತ್ತು ಹುಡುಗರ ಪರವಾಗಿ.
ನಾವು ಸರ್ ನಿಂದ್ರಿ, ನಾವ್ ಯಾರ್ ಮೇಕಪ್ ಮಾಡ್ಕೊಂಡವ್ರು ನಾವ್ ಬರ್ತೀವಿ ಅಂತ ಹೇಳಿ ಇವ್ರು ಸ್ಟೈಲ್ ಮಾಡ್ಕೊಂಡ್ ಬರ್ತಾರ.
ಅವ್ರ ಸ್ಟೈಲ್ ನಿಮ್ಮ ಮೌನ 30 ರೂಪಾಯಿ ಪೇರಿ ಲವ್ಲಿ ಪೌಡರ್ ಹಚ್ಕೊಳ್ಳೋ ನಿಮ್ಗೆ ಇಟ್ಟಿರ್ಬೇಕಾದ್ರೆ 290 ರೂಪಾಯಿ ಒಂದು ಕ್ವಾರ್ಟರ್ ಹೊಡೋದು ಹೆಂಡತಿ ಗೊತ್ತಾಗಲಾರ್ದೆ ಜೀವನ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟಿರ್ಬೇಕು.
ಹಾ ಹೌದು.
ನಾನು ಯಾವತ್ತು ಹುಡುಗರ ಪರವಾಗಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ ಹೌದಾ?
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಳಿದ್ರ ನಾ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರ್ ಹೇಳದ್ರ ನಿಮಗ್ ಬೆಲೆ ಅಂತ? ನಾವ್ ಇದ್ಮೇಲೆ ನಿಮಗ್ ಬೆಲೆ ಕೊಡ್ತಾರ.
ಹೌದ್ಯಾವ?
ಹಾ ಹೌದಾ? ನಮ್ ಹೆಣ್ಮಕ್ಳು ಬಂದ್ರಿ ಇಲ್ರಿ? ಎಲ್ಲೆಲ್ರಿ ಕೈ ಎತ್ರಿ.
ಒಬ್ರಿಲ್ಲವ, ಯಾರೊಬ್ರಿಲ್ಲ ಇವತ್ತು.
ಇಲ್ಲ ಇಲ್ಲ, ಸೈಡ್ ಸೈಡ್ ನಿಂತಾರ. ಯಾಕಂದ್ರ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ. ಯಾಕಂದ್ರ ಎಲ್ರು ಮುಂದ್ ಬೆಟ್ಟಕ್ಕೆ ಅದ್ ಹಿಂದ್ ನಿಂದಿರ್ತಾರ ಎಲ್ರು.
ನೋಡಿವಿ ಅವಿ, ನೋಡಿವಿ ನೀವು ಬಸ್ನಾಗ ಎಟ್ಟ ತ್ಯಾಗ ಮಾಡ್ತೀರಿ ದಿನ.
ಹೌದಪ್ಪ, ಈಗಿನ ರಾಜಕೀಯ ನಮ್ದ ಐತಿ.
ಏಯ್ ನಿನ್ನವನ ನಾ ಹೇಳಿದ್ದ ಬಸ್ನ್ಯಾಗ ಸೀಟ್ ಬಿಡುವಲ್ರಿ, ನೀಲು ಬಿಡ್ತೀರಿ ನೀವು.
ಹಾ ಏ ಹೌದ. ಮತ್ತ ಈ ಮೊದ್ಲೇ ಯಾರ್ ನಾವ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಎದಕ್ ಅಂತಾರ ಹಿರಿಯರ? ಎದಕ್ ಅಂತಾರ? ಇದಕ್ಕ ಅಂತಾರ.
ಏನು ಸ್ಟ್ರಾಂಗ್ ಐತೇವ್ ನಿಮ್ದು
ನಾವ್ ಅಷ್ಟು ಶಕ್ತಿಶಾಲಿ ಇದೀವಿ ಅಂತ ಎಲ್ಲದ್ರಾಗು.
ಎದರಾಗ? I can't believe this ಚೇತೋಣ.
ಎದ್ರ ಕಮ್ಮಿ ಇದೀವ್ರಿ ನಾವ್ ಹೆಣ್ಮಕ್ಳು?
ಎದ್ರಾಗ ಕಮ್ಮದಾರ ಇವ್ರು?
ಎದ್ರ ಕಮ್ಮಿ ಇದೀವಿ ನಾವು?
ಟ್ರ್ಯಾಕ್ಟರ್ ಹೊಡಿತಾರ, ಲಾರಿ ಹೊಡಿತೀರಿ, ಕಾರ್ ಹೊಡಿತೀರಿ, ಶೆಡ್ಗೆ ಹೊಕ್ಕೀರಿ, ಸೈಕಲ್ ಹೊಡಿತೀರಿ, ಸೈಕಲ್ ಹೊಡಿತೀರಿಲ್ಲ, ಬೈಕ್ ಹೊಡಿತೀರಿ, ಸ್ಕೂಟಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಕಾರು ಹೊಡಿತೀವಿ, ಅದು ಹಾ ಸೈಕಲ್ ಹೊಡಿತೀವಿ, ಆ ಬೈಕ್ ಹೊಡಿತೀವಿ, ಸ್ಕೂಟಿ ಹೊಡಿತೀವಿ. ಇಲ್ಲ ಇಲ್ಲ
ಎಲ್ಲ ನವಾಡ ನಿನ್ನವನ ನೀವು ಕುಡಿಯಾಕತ್ತಿಂದ 110 ರೂಪಾಯಿ ಇದ್ದು ಬೇರೆ 230 ರೂಪಾಯಿ ಆಗೈತಿ ಈಗ.
ಇಲ್ಲಪ್ಪ, ನಾವ್ ಅಂತವೆಲ್ಲ ಮಾಡಂಗಿಲ್ಲ ಕೆಟ್ಟದ ಕೆಲ್ಸ.
ಇವ್ರು ಮಂದ್ಯಾಗ ಮಾಡೋದಿಲ್ಲ ಅಣ್ಣ.
ಏ ಹೆಣ್ಮಕ್ಳ ಅಂದ್ರ ಮೊದ್ಲೇ ಡಿಸೆಂಟ್ ನಾವು, ಸೂಕ್ಷ್ಮಿ ನಾವು, ಆತರ ಎಲ್ಲ ಮಾಡಂಗಿಲ್ಲ ನಾವು
ಅವ ನೀವು ಗಣ ಇಸ್ ಕುಸುಮಿ, ಅವ ನೀವು ಇಸ್ ಕುಸುಮಿ ಹೇಳಿ ಏನ್ ಸೂಕ್ಷ್ಮ ಇದಿರಿ ಅದ್ರಾಗ ಅದಿರಿ ಅದನ್ನ ತಿಳಿಸ್ಯಾರ ಹೇಳ ನಮಗ್ ತಿಳಿಯೋಂಗ ಅದಿಲ್ಲ ಅಣ್ಣ.
ಅವೆಲ್ಲ. ನಾ ನಿಮ್ಗೆ ಹೇಳ್ಕೊಡ್ತೀವಿ ಕೆಟ್ಟದ ಯಾವ್ದು ಚಲೋ ಯಾವ್ದು ಹೇಳ್ಕೊಡ್ತೀವಿ.
ಅವಿ ನೀ ಏಯ್ ಏಯ್ ನೀ ಹೇಳ್ಕೊಡ್ದು ಬೇಡ, ಹೇಳಕ್ ನಮ್ಮಪ್ಪ ನಮ್ಮವ್ವ ಮನ್ಯಾಗ ಅದಾರ ಹೇಳ್ತಾರ, ಅವ್ರ ಮಾತೆ ಕೇಳಿಲ್ಲ ನಿನ್ನ ಮಾತೆ ಯಾವಾಗ ಕೇಳ್ಬೇಕು?
ನಾವ ಆತರ ಮಾಡ್ತೀವಿ ಅಂದ್ ಯಾವ ನ್ಯಾಯ ಇದು? ಹಾ ಸೋಮ್ಯರ ಮೊದ್ಲು ಹೆಂಗಿರ್ತೀರೋ ಗೊತ್ತಿಲ್ಲ, ನಾವ್ ಬಂದ್ಮ್ಯಾಗ ಸಿಕ್ಕಾಪಟ್ಟೆ ಉದ್ದಾರ ಆಗಿರ್ತೀರಿ ನೀವೆಲ್ಲ ತಿಳ್ಕೊಂಡಿರ್ತೀರಿ.
ಯವ್ವ ನೀ ಬರೋಕಿನ್ನ ಮೊದಲು ಈಟ ಇದ್ದೀವಿ ನಾವು, ನೀ ಬಂದ ಮ್ಯಾಗ ಇಟ್ಟು ಉದ್ಧಾರ ಆಗಿವ್ ನೋಡಲ್ಲಿ.
ಹಾ ಹೌದು ಮತ್ತ. ಹಾ, ನಮ್ಮ ಮಹಿಮೆ ಅದು.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾನು. ಹೌದು, ನಿಮ್ಮ ಪವಾಡ ಒಂದ ಎರಡ?
ಒಂದ ಎರಡ.
ಹಾ, ಬರೇ ಪವಾಡ ಮಾಡೋದು, ನಮ್ಮ ಗಂಡು ಹುಡ್ರದ್ದು ಬುರ್ಗಾ ತಗಸೋದು ಟೇಷನ್ಯಾಗ ಹಾಕಿ.
ಹೌದ್ ಮತ್ತ.
ಇವ ಪವಾಡ ಇವ್ರು.
ಅದು ನೀವು ತಪ್ಪ ಮಾಡಿರ್ತೀರಿ, ಮತ್ ಮಾಡಕೊಂತೀರಿ ನೀವು.
ಯಾರ ಹಡದ ತಂದೆ ತಾಯಿ ಬಿಟ್ಟು, ಒಡ ಹುಟ್ಟಿದಾರ ಅಣ್ಣತಮ್ಮರು ಬಿಟ್ಟು, ಅಕ್ಕ ತಂಗಿ ಬಿಟ್ಟು, ದೋಸ್ತನ ಬಿಟ್ಟು, ಮನಿ ಬಿಟ್ಟು, ಮಠ ಬಿಟ್ಟು, ನಿಮ್ಮ ಸಂಬಂಧ ನೀನ ಬೇಕಂತ ಲವ್ ಬೇಕಂತ ಹಿಂದೆ ಬೆನ್ನತ್ತಿ ಬರ್ತೀವಲ್ಲ ಅಣ್ಣ, ಅದ ನಾವು ಮಾಡಿದ ದೊಡ್ಡ ತಪ್ಪು ಇವ್ರಿಗೆ. ಅಷ್ಟ ಅಲ್ರಿ ಅಣ್ಣ, ಈಗ ಇನ್ನೊಬ್ಬನು ಮದುವೆಕ್ಕಿನಂದ್ರು ಎಲ್ಲರ ಇರ ಚಂದ ಇರ ಅಂತ ಬಿಟ್ಟು ತ್ಯಾಗ ಮಾಡಿ ಕೊಡ್ತೀವಲ್ರಿ, ಅದು ಮಾಡಿದ್ದು ದೊಡ್ಡ ತಪ್ಪು ನಾವು ಇವ್ರಿಗೆ.
ಹಾ ಹೌದು, ತ್ಯಾಗ ಮಾಡ್ತಿರ್ತ ಐತ. ನಿಮ್ ಮಾತ ಸ್ವಲ್ಪ ಕೇಳಬೇಕು.
ಏನ್ ಮಾಡೋಕಾಗಿತ್ತು ಗೊತ್ತಣ್ಣ, ನಾವು ಶಾಣ್ಯಾರಾದ್ರ ನಿನ್ನ ಮದುವೆ ದಿನ ಹಂದ್ರದ ಬಂದು ನಾನು ನೀನು ತೆಗೆಸ್ಕೊಂಡಿದ್ದು ಸೆಲ್ಫಿ ಫೋಟೋ ಗಿಫ್ಟ್ ಕೊಡ್ಬೇಕಾಗಿತ್ತು ನಿನಗ.
ಏನ್ ಮಾಡ್ಬೇಕು ಹೇಳ?
ನಾ
ಎಲ್ಲ ಆತರ ಮಾಡ್ಬಾರ್ದು.
ಮದುವೆ ನಾವು ನೋಡ ಫುಲ್ ಬೆಂಡಬಜ್ಜಿ ಬಾರಿ ಸಿಕ್ಕಿತ್ ನಿಂದ.
ಹಾ, ಮಾಡ್ಬಾರ್ದು ಹಂಗೆಲ್ಲ. ಹಾ, ಚಲೋ ಇರ್ಲಿ ಅನ್ಬೇಕ.
ಅಪ್ಪಿ ಅದಕ್ಕ ಹೇಳೋದು, ನಾ ಇಷ್ಟಪಟ್ಟು ಹುಡುಗಿ ನನ್ನ ಹಂತಕ್ಕಿಲ್ಲಂದ್ರು ಇನ್ನೊಬ್ಬನು ತೆಕ್ಕೆಗೆ ಹೋಗಿ ಬೆಚ್ಚಗ ಇರ್ಲಿಕ್ಕೆ ಅಲ್ಲರ ಚಂದ ಇರ್ಲಿ, ರಾಣಿ ಹಂಗ ಮೆರಿಲಿ ಅಂತ ಅನ್ಕೊಳ್ಳೋ ಹುಡುಗರು ನಾವು.
ಹಾ.
ಹಾಳು ಮಾಡಬೇಕಂತ ನಿಂತೀವಿ ಅಂದ್ರೆ ನಿನ್ನವನ ನೀ ತಾಯಿ ಹೊಟ್ಟೆಗೆ ಹೊಕ್ಕರು ಬಿಡು ಮಕ್ಕಳಲ್ಲ ನಾವು ಮತ್ತ.
ಓ
ನಿಮ್ಮ ಅವನ ನೀವು ಬಿಟ್ಟು ಹೋದ್ರು ನಮಗೆ ದೇವ್ರ ಕೈ ಕೊಟ್ಟಾನ, ದುಡ್ಕೊಂತಿದ್ದೇವಿ.
ಹೌದಾ? ಹಾ, ದುಡ್ಕೊಂತಿದ್ದದ್ ಗೊತ್ತೈತಿ. ಈಗ ಒಂದ್ ಕ್ವಾರ್ಟರ್ ಕೊಡೋದ ಗಟ್ರ ದಂಡಿ ಒಳಗ್ ಬೀಳಾಗ.
ಏಯ್ ಬರ ನಿನ್ನವನ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಹಾ ಹಾ, ಮತ್ತ ಸರ್ಕಾರ ನಿಮ್ಮಿಂದೆಲ್ಲ ನಾವ್ ಕೂಡಿರ್ತೀವಲ್ಲ, ಚಾಪುಡಿ ಬ್ಯಾಗ, ಸಕ್ರಿ ಬ್ಯಾಗ, ದುಡ್ಡು.
ಅಪ್ಪಿ ಬಾಳ ಬೇಡ, ನೀ ಯಾರ ಮಗಳು?
ನಾವ್ ನಮ್ಮ ಅಪ್ಪನ ಮಗಳ ದಿನ.
ಸಾಕು ಬಿಡ, ಮತ್ತೆ ನಿಮ್ಮ ಅಪ್ಪ ಅಂತ ಹೇಳ್ಕೊಂಡು ಏನ್ ಹೇಳಿದ್ರಿ ಏನಾಯ್ತು ಮುಂದೆ? ಹೌದಿಲ್ಲ ಅಣ್ಣ? ಅಪ್ಪನ ಮಗಳಂತ ಹೇಳಿದಿಲ್ಲ, ಅವನ ಮಗಳಂತ ಹೇಳಿಲ್ಲಲ್ಲ.
ಸುಮ್ಮಿರ. ಹಾ, ಮತ್ತ ಏನ್ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿವಪ್ಪ. ಹಾ, ನಿಮ್ ಮರ್ಯಾದೆ ಉಳಿಸ್ಲಕ್ಕ.
ಹಾ
ಹಾ, ಏನ್ ಗೊತ್ತಾ, ನಾವಿದ್ರ ನಿಮಗೆ ಅಂತಾರ ಗಂಡು, ನಾವಿದ್ರ ನಿಮಗೆ ಅಂತಾರ ಗಂಡು, ಇಲ್ಲ ಅಂದ್ರೆ ನಿಮಗೆ ಅಂತಾರ ಗಾಗು.
ಹಾ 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 ಪೂರ ಹೇಳಿಲ್ಲ ಅಂದ್ರೆ ತೌಡ ತಗೋತಾನ ಈಗ. ಹೇಳ, ಅದೇನ್ ಪೂರ ಬಿಡಿಸಿ ಹೇಳ.
ಅದು ಗಾಂಡು ಅಂತ ಬಂದೆ.
ಏನಂತಾರ ನೀವಿಲ್ಲಂದ್ರ? ನೀ ಹೆಂಗ ಬಂದಿ ಭೂಮಿಗೆ?
ಗಾಂಡು ಗಾಂಡು. ನೀ ಹೆಂಗ್ ಬಂದಿ?
ನಾ ಗಂಡು ಅಂದಿಲ್ಲ, ನಮ್ಮ ಅಪ್ಪ ಗಂಡ ಮಗನವ. ನೀ ಹೆಂಗ ಬಂದೆ ಅಟ್ಟ? ನೀ ಏನಂದೇವ? ನಾವಿದ್ರೆ ನಿಮಗಂತಾರೆ ಗಂಡು, ನೀವಿಲ್ಲಂದ್ರೆ ನಮಗಂತಾರೆ ಗಾಂಡು ಅಂದೆಲ್ಲ. ನೀ ಹೆಂಗ ಈ ಭೂಮಿಗೆ ಬಂದಿ?
ಹೌದ.
ಏನ್ ಮ್ಯಾಗಿದ್ದ ಬೆಳಕಂಡೆಗೆ ಬಿದ್ಯೋ, ಏನ್ ಯಾವ್ದಾರ ಹಳ್ಳ ಹೊಳ್ಯಾಗ ಸಿಕ್ಕ್ಯೋ?
ಏ ಸುಮ್ಮಿರ್ರ, ಯಾಕ್ ಮರ್ಯಾದೆ ತಗಸ್ಕೊಳತ್ತಿ? ಸುಮ್ಮಿರ್ರ, ಸುಮ್ನ ತಣಕ್ ಬೇಡ ನಮ್ಮನ್ನ.
ಅಪ್ಪಿ ಮಾತಾಡ್ಬಾರ್ದಂತ ಸುಮ್ಮ ಬಂದಿನಿ, ನನ್ನ ಕೈಯ ಸಿಕ್ಕರ ಹರಿದ 12 ಮತ್ ನಾ
ಓಯ್ ಸೋಮಿರ್ರಿ, ಜಾಸ್ತಿ ಮಾತಾಡ್ಬೇಡ್ರಿ, ನಮ್ ಹೆಣ್ಮಕ್ಳು ಬರ್ತಾರ. ಆಮೇಲೆ ನೀವು ಅಗಸಿ ದಾಟಂಗಿಲ್ಲ ನೋಡ, ಮತ್ತ ಅದು ಒಂದ್ ದಾಟಂಗಿಲ್ಲ ನೋಡು ನೀವು ಆಮೇಲೆ. ಹುಷಾರ್ರಿ ಏನ?
ಬಾಳ ಬ್ಯಾಡ ದಾಡ್ಸೋದಿರ್ಲಿ. ಈಗ ಚಪ್ಪಾಳಿ ಓಡಿಸ್ ನೋಡೋನು.
ಏ ಓಡ್ರು ಓಡ್ರಿ ಓಡ್ರಿ, ಚಪ್ಪಾಳೆ ಓಡ್ರಿ.
ಏಯ್ ಬರೇ ನಿಮ್ಮ ಹೆಣ್ಮಕ್ಳನ್ನ ಅಟ್ಟ ಮಾತಾಡ್ಸ.
ನಮ್ ಅಕ್ಕ ಅವ್ವ ಎಲ್ಲಿದ್ರಿ?
ಯವ್ವ ಯಾಕ ಎಲ್ಲಿದಿರಿ? ಬರ್ರಿ, ದೂರ್ಲಿಂದ ಬಂದಾಳ, 10-10 ರೂಪಾಯಿ ಕೊಡ್ರಿ, ಮುಂಜಾನೆ ಊರಿಗೆ ಹೋಗ್ಕಾಳ.
ನಮ್ಮ ಅಕ್ಕ ತಂಗಿರಿಗೆ ಹೇಳಾಕತ್ತೀನಿ, ನಮ್ಮ ಮೋದರಿಗೆ ಹೇಳಾಕತ್ತೀನಿ ನಾ ಅಲ್ಲಿ.
ಹಾ ಹೇಳ
ಕಾಣವಲ್ರಿ ತಡಿ. ಏ ಇಲ್ಲ ಅದಾರ, ಏ ಏ ಎಲ್ರು ಕೈ ಎತ್ರಿ, ಕೈ ಎತ್ರಿ.
ಬಾ. ಏ ಅವಿ, ಏ ಅವಿ, ಇಲ್ಲೇ ಅದಾರ ಅಣ್ಣ, ಇಲ್ಲೇ ಇದಾರ ಅಲ್ಲೋ ಯವ್ವ ತಾಯಿ.
ಇಲ್ಲೇ ಅದಾರ ನೋಡ ನಮ್ ತಾಯಿ ಅಂದ್ರ ನೋಡ.
ನಿನ್ನ ಕೈಯಾಗ ಕನ್ನಡ ಸಿಕ್ಕ ಹರ್ಕೊಂಡು ಹೋಗೈತದ.
ಏ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು ನೋಡ್ರಿ.
ಏಯ್ ಏಯ್ ಹಿಂದಕ್ಕೆ ಬಾ, ಅವ ಮುಂದೆ ಭಾಳ ಜೂಮ್ ಹಾಕತ್ತಾನ. ಅವ ಎಟ್ಟ ಬರಿಗಟ್ಟ ಕೂತಾನ ನೋಡಿ ಕ್ಯಾಮ್ರಾಮ್ಯಾನ್.
ಅದಕ್ಕೆ ನಿಮ್ ಹುಡುಗ್ರು ಹಿಂಗ ಅದಾರ ನೋಡ.
ಹಾ ಚಪ್ಪಾಳೆ ಹೊಡ್ಸ್.
ನೋಡ್ರಿ, ಮಾನ ಮರ್ದ ಪ್ರಶ್ನೆ ಇದೆ, ಹೆಣ್ಮಕ್ಳ ಮಾನ.
ಅದ ನಿನಗೈತನ? ಅಲ್ಲ ಕೇಳದೆ
ಹಾ ಮತ್ತ ನಮ್ ಮಾನ ಮರ್ದ ಐತಿ ನಿಮಗೆ, ನಿಮಗಿಲ್ಲ.
ಏನಪ್ಪ ನಮಗ್ ಗೊತ್ತಾಯಿಲ್ಲ ಬಿಡದ ಐತ.
ಹಾ ಆ ಬರ್ಲಿ ಚಪ್ಪಾಳೆ, ಇಲ್ಲ ಹೆಣ್ಮಕ್ಳು ಬರ್ಲಿ. ಹಾ ನೋಡಲ್ಲಿ
ಇನ್ನ ಮೇಳ
ಸೌಂಡ್ ಅವ್ರಕಿನ್ನ ಸೌಂಡ್ ಜಾಸ್ತಿ ಬರ್ಬೇಕ. ಆ, ಬರ್ಲಿ ಚಪ್ಪಾಳೆ, ನಮ್ಮ ಹೆಣ್ಮಕ್ಳು ಬರ್ಲಿ.
ನೋಡಲ್ಲಿ ಲೆಕ್ಕ ಮಾಡಿದ್ರ 12 ಮಂದಿ ಹೊಡೆದಾರ. ಉಳದಾರಿಗೆ ಎಲ್ಲರಿಗೆ ಬ್ಯಾಸರಾಗಿನಿ.
ನಮ್ಮ ಕೈ ನೋವಾಗಿರ್ತಾವ, ಅದಕ್ಕ ರೊಟ್ಟಿ ಮಾಡಿ, ರೊಟ್ಟಿ ಮಾಡಿ.
ಯಾದಕ್ಕ ನಿಮ್ಮವ್ರು ನೀವೆಲ್ಲ ರೊಟ್ಟಿ ಮಾಡ್ತೀರಿ, ಯಾವ ಲಡ್ಸೋದು ಕಲ್ತೀರಿ ಈಗ ಇತ್ತಿತ್ಲಾಗ. ನಮ್ಮ ಗರ್ಜನೆ ಹೆಂಗಿರತ್ತೆ ಕೇಳ ದೋಸ್ತುಗಳೇ.
ಹೆಂಗಿರ್ತೈತಿ? ಯಾರಿಂದ ಅವಾಜ್ ನಾವ್ ಮಾಡಾಕ್ದಲ್ಲಿ ಅಂತೀರ್ ನೀವು, ಇಲ್ಲಾಂದ್ರ ಖುಸ್ ಪಟಾಕಿ.
ಅಲ್ಲ ಇವ್ರೆಲ್ಲರೂ ದುಡ್ಡು ತಂದು ಹಾಕ್ಲಿಕ್ಕೆ ಈಕೇನ್ ಮಾಡಿ ಹಾಕ್ತಿದ್ಲನ ಬುಬ್ನಿ?
ಹಾ ಹಲೋ ಎಕ್ಸ್ಕ್ಯೂಸ್ ಮೀ,
ನೋಡಿ ಯಾಗದ ನೋಡಿ UKP ಜಾತ್ರೆ ಟೊಬ್ಬ ಮಾರೋಕ್ಯಾಗ.
ಕರೆ ಹೇಳ್ರಿ, ನಿಮ್ ಮನಿ ದೇವ್ರಾಣಿ ಮತ್ತೆ ನಾವ್ ಚಂದ ಕಾಣತೀನಿಲ್ಲ.
ಯಾರ?
ಯಾರ್ ಚಂದ ಕಾಣತಾರ? ಇವ್ರ ಚಂದ ಕಾಣತ, ನಾ ಚಂದ ಕಾಣತೀನ?
ಏ ಬಿಡ, ನೀವ್ ಬಿಡ್ರಿ ಚಂದ. ಏ ಈಗ ಚಂದ ಕಾಣತ್ತಾಳ ಯಾರ ಕೈ ಎತ್ತಿ ನೋಡೋಣ. ಹೆಣ್ಮಕ್ಳು ಎತ್ತಾತಾರ ನೋಡು ಅಲ್ಲೇ.
ಸೋಮ್ಯಾರ.
ಏಯ್ ಇವ್ರು ಎತ್ತದ ಬೇಡ, ಇದು ನಮ್ಮ ಬಳಗ. ನಾವು ಚಂದ ಇದ್ರು ನಮಗ್ ಬೇಕು, ಕ್ಯಾಟ್ ಇದ್ರು ನಮಗ್ ಬೇಕು.
ಹಾ ಹಾ
ಇವ್ರು ಹೆಣ್ಮಕ್ಳ ಕೈ ಎತ್ತಾತಾರ, ನಾ ಚಂದ ಅದೇನಂದ್ರ.
ಹಾ ಏಯ್ ಎತ್ತು ಬೇಡ್ರಿ, ಎತ್ತು ಬೇಡ್ರಿ, ಕೈ ಎತ್ತು ಬೇಡ್ರಿ ಅಂತ ಕಾಣತೀನಿ.
ಏ ಏನದ ನಿನ್ನ ಅವನು ಕೌನ್ಸ್ನಾಗಿಟ್ಟು ಬಡಿಸಿ ಕಳ್ಸಿ
ಕೈ ಎತ್ತಬಾರ್ದು ಅಂತ ಅನ್ನತೀನಿ.
ಮತ್ ಹಂಗ ಹೇಳ, ಎತ್ತ ಬ್ಯಾಡ್ರಿ ಎತ್ತ ಬ್ಯಾಡ್ರಿ ಅಂದ್ರ ಏ ನಿನ್ನ ಅವ್ನ ಆರಾಗ ಹುಟ್ಟಿದ್ದ.
ಹಾ ಅವ್ರ ಹಿಂಗ ಅಂದ್ರಲ್ಲ. ಹಾ ಸುಳ್ಳು ಸುಳ್ಳು ಹೇಳ್ಕೋತಿ, ಯಾರು ಎತ್ತಿಲ್ಲ ಕೈಯ. ಹಾ
ಮೈಲಾರನ ರೊಟ್ಟಿ ಹೆಂಗ್ ಬಡಿತಾಳಕಿ?
ಯಾವ ಒಂದ್ ಬಿಡಿ ನೋಡೋಣ, ನಮ್ಮ ಶಾನ್ಯಾಕ ಬಿಡಿ
ಏ, ಇಲ್ಲ ಅದೆಲ್ಲ ನಿಮ್ ಮುಂದೆಲ್ಲ ಬಡಿಬಾರ್ದು ಸುಮ್ಮರ.
ಅಂದ್ರೆ ಏನು ಯಾವ್ದಾರ ಇಲ್ಲಿ ಹೋದಲ್ಲಿ ಬಿಡುತ್ತೇನ
ಏ ಅಲ್ಲ, ನಾವ್ ರೊಟ್ಟಿ
ಹೆಂಗ? ಅಲ್ಲ ಹೋಲಿ ರೊಟ್ಟಿ ಹೆಂಗ ಇಲ್ಲಿ ಬಾಯ್ ಬಾಯ್ ಏನ ಇದನ್ನ ಯೂಟ್ಯೂಬರ್ ಚಂದ ವಿಡಿಯೋ ಮಾಡ್ರಿ. ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಟಪ್ ಟಪ್ ಅಂತ ಮಾಡ್ಬೇಕು.
ಟಾಪ್ ಟಾಪ್ ಮಾಡ್ತಾಳಂತ ಐಕಿ.
ಏ ಸೌಂಡ್ ಹಂಗ ಬರುತ್ತಿಲ್ರ, ಹಂಗ ಬರುತ್ತಿಲ್ಲ, ಹಂಗ ಬರುತ್ತಿಲ್ಲ ಟಪ್ ಟಪ್ ಅಂತ.
ಅಪ್ಪಾಜಿ ನಾ ಅದನ್ ಕೇಳಕತ್ತಿಲ್ಲಪ್ಪಿ.
ಹಾ ಮತ್ತ
ರೊಟ್ಟಿ ಮಾಡ್ಬೇಕಾರ ಫಸ್ಟ್ಗೆ ಏನ್ ಮಾಡ್ಬೇಕು ಅಂದ್ರ ನೀ ರೊಟ್ಟಿ ಮಾಡೋಕ್ರ ಕುಂತ ಕೂಡ್ಲೆ ಪಾಟ್ ಪಾಟ್ ಚಲೋನ
ಇಲ್ಲ ಇಲ್ಲ, ರೊಟ್ಟಿ ಮಾಡುವಾಗ ಹಿಟ್ಟು ಕಚ್ಕೊಂಡು ಪಟ್ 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 ಅಂತ ಮಾಡ್ತೀವಿ ನಾವು.
ಸಾಧ್ಯನ? ಏ ನೀ ಸುಮ್ಮಿರು ಅಣ್ಣ, ಇವನ್ ನೀರ್ ಕಾಸ್ತಾನಂತ, ಏನ್ ಅಕ್ಕಿ ಕಾಸ್ತ್ಯ ನನಗ್ ಕಾಸ್ತ್ಯ?
ಹಾ
ಬಾ ಇಲ್ವಾ?
ಹಾ ಹಾ
ಕರೆಕ್ಟ್ ಹೇಳ್ರಿ, ರೊಟ್ಟಿ ಮಾಡೋಕಾರ ಫಸ್ಟ್ಗೆ ಏನ್ ಮಾಡ್ಬೇಕು?
ರೊಟ್ಟಿ ಮಾಡುವಾಗ ಹಿಟ್ಟು ಕಲ್ಸ್ಕೆ.
ಹಾ, ಹಿಂಗ್ ಕಲಸ್ತಾರನ? ನಿನ್ನವನ ರೊಟ್ಟಿ ಮಾಡ್ಬೇಕಾರ ಮೊದಲ ಒಲಿಗೆ ಬೆಂಕಿ ಹಚ್ಬೇಕು.
ಅದು ಅದು ಅಲ್ಲ,
ಈಕೆ ಒಲಿಗೆ ಬೆಂಕಿ ಹಚ್ಚಿಲ್ಲ, ಈಕೆ ಬರೀ ಮನಿಗೆ ಹಚ್ಕೊಂತ ಬಂದಾಳ ಈಕಿ.
ಏ ಈಗ ಒಲಿ ಹೋಗ್ಯಾವ, ಈಗ ಗ್ಯಾಸ್ ಹಚ್ತೀವಿ ನಾವು.
ಮತ್ತೆ ಗ್ಯಾಸ್ ಏನು ತಣ್ಣೀರ್ಲೆ ಹಚ್ತೇನ?
ಇಲ್ಲ ಇಲ್ಲ, ಲೈಟ್ರ್ ಹಚ್ಲ, ಲೈಟ್ರ್ ಹಚ್ತೀವಿ ನಾವು, ಹಿಂಗ ಹಚ್ತೀವಿ.
ಅದಕ್ಕೂ ಬೆಂಕಿ ಹಚ್ಚಬೇಕಾ? ಆ ರೊಟ್ಟಿನ ಹೆಂಗ ಮಾಡ್ತಾರ?
ಹಾ
ಹಿಂಗ ಕುಣ್ಕೊಂತ ಇದು ಮತ್ತ ಟಪ್ ಅಂತಾಳ ಈಕೆ.
ಟಪ್ ಟಪ್ ಅಂತ ಮಾಡ್ತೀವಿ ನಾವು. ಮತ್ತೆ ಹಂಗ ಮಾಡ್ತೀವಿ ನಾವು. ಹಾ
ರೊಟ್ಟಿ ಮಾಡ್ಬೇಕಾರೆ ಎದ್ರಲ್ಲೇ ಮಾಡ್ತಾರ?
ಎದ್ರಲ್ಲೇ ಮಾಡ್ತೀವಿ, ಹಿಟ್ಟಿಲೆ ಮಾಡ್ತಾರ, ಜೋಳದ ಹಿಟ್ಟಲೆ ರೊಟ್ಟಿ ಮಾಡುವಾಗ.
ಎದ್ರ ಹಿಟ್ಟು ಮತ್ತ ಅದನ್ನ ಹೇಳ್ಬೇಕು. ಹಾ, ಹಿಂಗ ಕುಣ್ಕೊಂತ ಮಾಡಿದ್ರ ರೊಟ್ಟಿ ಹಾಕೋಣ. ಈಕಿ ಹಿಂಗ ಮಾಡಿಲ್ರಿ ನೀಕಿ, ಈಗ ಬರೀ ಹಿಂಗ ಮಾಡಿ ಹೇಳಿಕಿ ರೊಟ್ಟಿ.
ಹಾ ಇಲ್ಲ ಇಲ್ಲ.
ಮಕ ನೋಡೋಣ ತೂತ ಡಬರಿಗೈತಿ.
ಆ ಹಲೋ
ಹಾಯ್ ಅಮ್ಮ, ಆರಾಮದ್ಯಾ? ಏನ್ ಇಲ್ಲಿ ಸೀರೆ ಉಟ್ಟಾಳ ನೋಡ್ರಿ. ಯಾಕ ನೀನ ಬೇ ನೀನೇನ್ ಕೂತಾಳ ನೋಡ ಅಮ್ಮ, ಚಸ್ಮಾ ಹಾಕೊಂಡ ಅಲ್ಲಿ. ಹಾ, ಆಕೆ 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 ಎಟ್ಟ ನಗತಾಳ ಅಪ್ಪಿ.
ಹಲೋ, ಎಂತನ ಮಾಚತನ.
ಆಜಿಲ್ಲ ಸೈಟ್ ಖಾಲಿ ಐತಿ. ಆರಾಮದ್ಯಾ ಅಮ್ಮ? ಬೇ ಮಾತಾಡ್ಸತ್ತೀನಿ ಬೇ, ಮೊಮ್ಮಗ ಬಂದಾನ, ಹಿಂಗ ಯಾಕೆ ಮಾಡತ್? ಅಯ್ಯೋ, ಅಕ್ಕನ ಮಾತಾಡ್ಸಿದ್ರ ತಂಗಿ ಸಿಗ್ನಲ್ ಕೊಡ್ತಾಳ ನೋಡಲ್ಲಿ.
ಎಷ್ಟು
ನಮ್ಮ ಹುಡುಗರಿಗೆ ಹಿಂಗ ಆಫರ್ ಸಿಕ್ಕ್ರಿ ಕೇಳಿರಿ, ಯಾಡೂ ಇರ್ಲಿ ಅನ್ನೋ ಮಂದಿ ಅದೇನೋ. ಆರಾಮದ್ಯಾ ಅಮ್ಮ? ಊಟ ಮಾಡಿ ಇಲ್ಲ?
ನಾವ್ ಯಾವಾಗ್ಲೂ ಆರಾಮ್ ಇರ್ತೇವಿ.
ನೀ ಸುಮ್ಮರು ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ,
ಹಾ ಯಾಕ? ಹಾ
ಬೆಳ್ಳ ಬೆಳತನ ಮಾತಾಡೋಣ. ಅಲ್ಲಿ ನೋಡಲ್ಲ ಆಕೆ ಯಾಕ ಯಪ್ಪ ಮೊದಲು ತೊಗೊಂಡು ಹೋಗಿದನ ಅಂತ ಆಕೆ. ಎಟ್ಟು ಬ್ಯಾಸ್ರಿಗಳ ಯಾವ ನಿನಗೆ ಮುದುಕಿ.
ನಮ್ಮ ಅಜ್ಜ ಸೀಟಿಗೆ ಇರ್ತಾನ, ಸುಮ್ಮನೆ ಹಂಗೆಲ್ಲ ಅನ್ಬೇಡ.
ಅಜ್ಜಗ ಬ್ಯಾಸರಾಗೆ ಮುಂದ್ ತಂದ್ ಕುಂದ್ರಶಾನ. ಕಡೆಗೆ ಬಂದಾರ ಯಾರ ತೊಂದ್ ಹೋಕೋರನ ಇದನ್ನ ತಗಂತ. Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮನೆಗೆ ಹೋದಾಗ ರೊಟ್ಟಿ ಹಿಂಗ ಮಾಡಬೇಡ, ಚಂದಾಗನ್ ಮಾಡ ಯವ್ವ.
ಹಾ ಎಲ್ಲ ಮಾಡಕ್ ಬರ್ತೈತಿ, ಸುಮ್ಮನೆ ನೀ.
ಎಲ್ಲ ಮಾಡಿ ಮಾಡಿ ಮೂರ್ ಮಾಡಿ ತೋನಿ.
ಹಾ.
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ಲಕ್ಷ್ಮಿ ಅವರಿಗೆ. ಬನ್ನಿ, ಒಂದು ಸುಂದರವಾದ ಗೀತೆ ಆ ಲಕ್ಷ್ಮಿ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಅಲ್ಲಿ ಹಾಕ್ತಾರ.